ಕಾಲು ಬಾಯಿ ರೋಗ ಅಥವಾ ಫುಟ್ ಅಂಡ್ ಮೌತ್ ಡಿಸೀಸ್ ಅಥವಾ FMD ಲಸಿಕೆಯ ಹಂತಗಳು ಹೀಗಿವೆ. ಫಸ್ಟ್ ಡೋಸ್ ಅನ್ನು ನಾಲ್ಕು ತಿಂಗಳು ಮತ್ತು ಮೇಲ್ಪಟ್ಟ ಕರುಗಳಿಗೆ ಹಾಕಿಸಬೇಕು. ಇದರ ನಂತರ ಬೂಸ್ಟರ್ ಡೋಸ್ ಅನ್ನು ಫಸ್ಟ್ ಡೋಸ್ ಆದ ಒಂದು ತಿಂಗಳಿಗೆ ಹಾಕಿಸಬೇಕು. ನಂತರ ಸಬ್ಸಿಕ್ವೆಂಟ್ ಡೋಸ್ ಅನ್ನು ಆರು ತಿಂಗಳಿಗೆ ಒಮ್ಮೆ ಹಾಕಿಸಬೇಕು. ಹೆಮರಾಜಿಕ್ ಸೆಪ್ಟಿಸೆಮಿಯಾ ಅಥವಾ HS ಲಸಿಕೆಯ ಹಂತಗಳು ಹೀಗಿವೆ. ಫಸ್ಟ್ ಡೋಸ್ ಅನ್ನು ಆರು ತಿಂಗಳಿಗೆ ಮತ್ತು ಮೇಲ್ಪಟ್ಟ ಕರುಗಳಿಗೆ ಹಾಕಿಸಬೇಕು. ನಂತರ ಸಬ್ಸಿಕ್ವೆಂಟ್ ಡೋಸ್ ಅನ್ನು ಸ್ಥಳೀಯ ಪ್ರದೇಶಗಳಲ್ಲಿ ವಾರ್ಷಿಕವಾಗಿ ಹಾಕಿಸಲಾಗುತ್ತದೆ. ಬ್ಲ್ಯಾಕ್ ಕ್ವಾರ್ಟರ್ ಅಥವಾ BQ ಲಸಿಕೆಯ ಹಂತಗಳು ಹೀಗಿವೆ. ಫಸ್ಟ್ ಡೋಸ್ ಅನ್ನು ಆರು ತಿಂಗಳಿಗೆ ಮತ್ತು ಮೇಲ್ಪಟ್ಟ ಕರುಗಳಿಗೆ ಹಾಕಿಸಬೇಕು. ನಂತರ ಸಬ್ಸಿಕ್ವೆಂಟ್ ಡೋಸ್ ಅನ್ನು ಸ್ಥಳೀಯ ಪ್ರದೇಶಗಳಲ್ಲಿ ವಾರ್ಷಿಕವಾಗಿ ಹಾಕಿಸಲಾಗುತ್ತದೆ. ಬ್ರೂಸೆಲೋಸಿಸ್ ಲಸಿಕೆಯ ಹಂತಗಳು ಹೀಗಿವೆ. ಫಸ್ಟ್ ಡೋಸ್ ಅನ್ನು ನಾಲ್ಕರಿಂದ ಎಂಟು ತಿಂಗಳ ಒಳಗಿನ ಹೆಣ್ಣು ಕರುಗಳಿಗೆ ಮಾತ್ರ ಹಾಕಿಸಬೇಕು. ನಂತರ ಸಬ್ಸಿಕ್ವೆಂಟ್ ಡೋಸ್ ಅನ್ನು ಹಸುಗಳ ಜೀವಿತಾವಧಿಯಲ್ಲಿ ಒಂದು ಸಾರಿ ಹಾಕಿಸಲಾಗುತ್ತದೆ. Theileriosis ಲಸಿಕೆಯ ಹಂತಗಳು ಹೀಗಿವೆ. ಫಸ್ಟ್ ಡೋಸ್ ಅನ್ನು ಮೂರು ತಿಂಗಳು ಮತ್ತು ಮೇಲ್ಪಟ್ಟ ಕರುಗಳಿಗೆ ಹಾಕಿಸಬೇಕು. ನಂತರ ಸಬ್ಸಿಕ್ವೆಂಟ್ ಡೋಸ್ ಅನ್ನು ಮೂರು ವರ್ಷಕ್ಕೊಮ್ಮೆ ಹಾಕಿಸಬೇಕು. ಆಂಥ್ರಾಕ್ಸ್ ಲಸಿಕೆಯ ಹಂತಗಳು ಹೀಗಿವೆ. ಫಸ್ಟ್ ಡೋಸ್ ಅನ್ನು ನಾಲ್ಕು ತಿಂಗಳು ಮತ್ತು ಮೇಲ್ಪಟ್ಟ ಕರುಗಳಿಗೆ ಹಾಕಿಸಬೇಕು. ಇದರ ನಂತರ ಬೂಸ್ಟರ್ ಡೋಸ್ ಅನ್ನು ಫಸ್ಟ್ ಡೋಸ್ ಆದ ಒಂದು ತಿಂಗಳಿಗೆ ಹಾಕಿಸಬೇಕು. ಸಬ್ಸಿಕ್ವೆಂಟ್ ಡೋಸ್ ಅನ್ನು ಸ್ಥಳೀಯ ಪ್ರದೇಶಗಳಲ್ಲಿ ವಾರ್ಷಿಕವಾಗಿ ಹಾಕಿಸಲಾಗುತ್ತದೆ. ರೇಬೀಸ್ ಅಥವಾ ನಾಯಿ ಕಚ್ಚಿದ ನಂತರದ ಚಿಕಿತ್ಸೆ ಲಸಿಕೆಯ ಹಂತಗಳು ಹೀಗಿವೆ. ಫಸ್ಟ್ ಡೋಸ್ ಅನ್ನು ನಾಯಿ ಕಚ್ಚಿದ ತಕ್ಷಣ ಹಾಕಿಸಬೇಕು. ನಂತರ ಬೂಸ್ಟರ್ ಡೋಸ್ ಅನ್ನು ನಾಲ್ಕನೇ ದಿನ ಹಾಕಿಸಬೇಕು ಮತ್ತು ಸಬ್ಸಿಕ್ವೆಂಟ್ ಡೋಸ್ ಅನ್ನು ಮೊದಲ ಲಸಿಕೆ ಆದ ನಂತರ ದಿನಗಳಲ್ಲಿ, ಅಂದರೆ ಏಳನೇ ದಿನ, ಹದಿನಾಲ್ಕನೇ ದಿನ, ಇಪ್ಪತ್ತೆಂಟನೇ ದಿನ, ತೊಂಬತ್ತನೇ ದಿನಗಳಲ್ಲಿ ಹಾಕಿಸಬೇಕು. ಇದು ಐಚ್ಛಿಕ ಆಯ್ಕೆಯಾಗಿರುತ್ತದೆ. ಇದೇ ರೀತಿ ಮಾಹಿತಿಗಾಗಿ ಗೌ ಸಂಪೂರ್ಣ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.